ಎಷ್ಟು ಎಲ್ಲರೂ ಭಾಗವಹಿಸಿದ್ರಿ. ಅದೇ ರೀತಿಯಾಗಿ ನಿನ್ನೆ ನಮ್ಮ ಚೆನ್ನಮ್ಮಕ್ಕವ್ರು ಎಷ್ಟು ರ್ಯಾಲಿಗೆ ಎಷ್ಟು ಮಂದಿ ಬರ್ತಾರೋ ಇಲ್ಲೋ, ಒಂದು ರಾತ್ರಿ ಬೆಳಗ ನಿದ್ರಿ ಮಾಡ್ಯಾರೋ ಇಲ್ಲೋ ದಿನ ಎಲ್ಲರಿಗೂ ಪಂಚ್ ಪಂಚಸ್ಗೆ ಬಿ ಫೋನ್ ಹಚ್ಚಾರ ಪ್ರತಿ ಒಬ್ರಿಗೆ. ಮತ್ತ ಪ್ರತಿ ನೀರ್ ತರ್ಲಾಕ್ ಓಡಾಡೋದು, ಬಾಳೆಹಣ್ಣು ತರ್ಲಾಕ್ ಓಡಾಡೋದು, ಅಡಿಗೆ ಮಾಡಕ್ ಓಡಾಡೋದು. ನಮ್ಗೊಬ್ರು ಒಳ್ಳೆ ಧ್ಯಾನ ಮಾಸ್ಟರ್ ಸಿಕ್ಕ್ಯಾರ ಅಂದ್ರೆ ನಮ್ ಪುಣ್ಯ ಅದ, ನಾವು ಲಾಭ ತಕ್ಕೋಬೇಕು. ಯಾವ ಮನುಷ್ಯನ ಬಿ ಲಾಭ ತಕ್ಕೊಂಬಂದ್ ನಾವು ಕಲಿಬೇಕು. ಇವತ್ತು ನಮ್ಮ ಲಾಭ ತಕ್ಕೊಳಕ್ ಏನಂದ್ರೆ ಭಾಳ ಮೆಡಿಟೇಷನ್ ಸೆಂಟರ್ಗಳವ. ಒಬ್ರು ಹತ್ತು ಹತ್ತು ಸಾವಿರ ಕೊಡ್ರಿ, ಎಂಟು ಸಾವಿರ ಕೊಡ್ರಿ, ನಿಮ್ಗೆಲ್ಲ ಕಲಿಸ್ತಿರ್ತಾರ. ಅಂದ್ರೆ ನಮಗ್ ಫ್ರೀಯಾಗಿ ಕಲಿಸ್ಲಿಕ್ಕೆ ಒಬ್ರು ಮಾಸ್ಟರ್ ಸಿಕ್ಕ್ಯಾರ ಅಂದ್ರೆ ನಮ್ಮ ಪುಣ್ಯ ಅದ. ಮತ್ತ ಅದ್ರಾಗ ಅದು ರಾತ್ರಿ ಮಸ್ಕಿನಲ್ಲಿ ಚಳಿ ಇರ್ಲಿ, ಮಳಿ ಇರ್ಲಿ, ಅದ್ರ ನಮ್ಮ ಸೂರಜ್ ಮಾಸ್ಟರ್ ಎಷ್ಟೇ ಮಳಿ ಬೀಳಲ್ಲ, ಒಂದ್ ಛತ್ರಿ ಹಚ್ಕೊಂಬೋದು, ಒಂದ್ ಬ್ಯಾಟ್ರಿ ಹಿಡ್ಕೊಂಬೋದು ಬರ್ತಾರ. ಮತ್ ಮಳಿಗಾಲ ಬಿ ಅಷ್ಟೇ. ಅದಕ್ಕ ನಮ್ಗೆಲ್ಲ ಮಾಸ್ಟರ್ಗಳು ಒಳ್ಳೊಳ್ಳೆ ಸಿಕ್ಕ್ಯಾರ, ಅವ್ರದ್ದು ಲಾಭ ತಿಕ್ಕೊಂಡು ನಮ್ಮ ಜೀವನ ಹಸನ್ ಮಾಡ್ಕೋಬೇಕು. ಇದು ಒಂದು ಪ್ರಯತ್ನ. ಮತ್ ನಾವೇನ್ ಮಾಡ್ಬೇಕು ಅಂದ್ರೆ ಹಳೇದ್ ಮಾತಾಡ್ಕೋತ ಹಳೇರಾಗ್ಬಾರ್ದು, ಹೊಸರ್ ಮಾತಾಡ್ಕೋತ ಹೊಸರಾಗ್ಬಾರ್ದು. ನಾವ್ ಈಗ ಸದ್ಯಕ್ಕೆ ಏನ್ ಪ್ರೆಸೆಂಟ್ ಇದ್ದೇವು ಅದೇ ಮೇನ್. ಮುಂದೆ ಹೋಯ್ತೀನಿ ಅಂತ ದುಃಖ ಪಡ್ಬಾರ್ದು, ಹಿಂದೆ ಆಗ್ಯದ ಅಂತ ಕನಸು ಕಾಣ್ಬಾರ್ದು. ಅದಕ್ಕೆ ನಾವು ಒಳ್ಳೆ ಮಾಸ್ಟರ್ ಸಿಕ್ಕ್ಯಾರ. ಮತ್ತು ಅದೇ ರೀತಿಯಾಗಿ ಒಳ್ಳೊಳ್ಳೆ ವಿಚಾರಗಳು ಹಂಚ್ಕೊಂಡ್ರು ಇವತ್ತು ನಮ್ಮ ಸರಿ, ಅವ್ರಿಗೂ ಅನಂತ ಧನ್ಯವಾದಗಳು. ಮತ್ತೆ ಯಾರ ವಚನ ಗಾಯನ ಮಾಡಿದ್ರು ಮಾಡ್ಬೋದು. ಮತ್ತು ಸುಭಾಷ್ ಪತ್ರೀಜಿ ಅವ್ರಿಗೆ ಬರ್ತ್ಡೇ ವಿಶ್ ಬಿ ತಿಳಿಸ್ಬೋದು. ಬರಕ್ಕೊರೆ.